Welcome back to my channel Door to Nature Food and More. ಈಗ ನಾವೊಂದು ಕೆಂಪು ರಾಜಗಿರಿಯ ತಪ್ಪಲು ಪಲ್ಯ ಇರ್ತದಲ್ಲ, ಅದ್ರದ್ದು ಒಂದು ಮುದ್ದೆ ಪಲ್ಯ ಮಾಡೋದು ತೋರಿಸ್ತಾ ಇದ್ದೀನಿ. ಇದಕ್ಕೆ ಏನೇನು ಬೇಕಂದರೆ, ಈಗ ನೋಡಿ ಇಲ್ಲಿ ಕೆಂಪು ರಾಜಗಿರಿ ಹೆಚ್ಚಿ ತೊಳೆದಿಟ್ಕೊಂಡಿದ್ದೀನಿ. ಮತ್ತು ಒಂದು ಸ್ವಲ್ಪ ಸಾಸಿವೆ ಬೇಕು. ತೋರಿಸ್ತಾ ಇದ್ದೀನಿ ನೋಡಿ, ಸಾಸಿವೆ, ಜೀರಿಗೆ, ಒಂದು 4 ಕಾಳು ಮೆಂತೆ, 2 ಒಣ ಮೆಣಸಿನ್ಕಾಯಿ, ಮತ್ತೊಂದು ಸ್ವಲ್ಪ ಹುಣಸೆ ಹಣ್ಣು ಏನು ಮಾಡ್ಕೊಂಡಿದ್ದೀನಿ, ನೆನೆಯಕ್ಕೆ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಹುಣಸೆಹಣ್ಣು, ಬರೀ ಹುಣಸೆಹಣ್ಣು ಹಾಕಬೇಕು, ಮತ್ತು ಬೆಲ್ಲ ಹಾಕೋಂಗಿಲ್ಲ. ಆಮೇಲೆ ಇಲ್ಲಿ ಬ್ಯಾಳೆ ಏನು ಮಾಡಿದ್ದೀನಿ ನಾನು, ತೊಗರಿಬೇಳೆ ಈ ಥರ ನುಣ್ಣಗೆ ಬೇಯಿಸಿಟ್ಕೊಂಡಿದ್ದೀನಿ. ಆಮೇಲೆ ಒಂದು ಸ್ವಲ್ಪ ಎವರೆಸ್ಟ್ ಇಂಗು ಹಾಕ್ತಾಯಿದ್ದೀನಿ. ಇಷ್ಟಿದ್ದರೆ ಸಾಕು ಇದಕ್ಕೆ. ಈಗ ನಾನು ಒಗ್ಗರಣೆ ಹಾಕೋದು ತೋರಿಸ್ತಾ ಇದ್ದೀನಿ ನಿಮಗೆ. ಈಗ ಶೇಂಗಾ ಕೆಂಪಾಗ್ತಾಯಿದೆ, ಇದು ಸ್ವಲ್ಪ ಕ್ರಿಸ್ಪಿ ಆಗಬೇಕಷ್ಟೇ. ಅದು ಆದ ಕೂಡಲೇ ನೀವು ಇದನ್ನು ಬೇಕಂದರೆ ಇದನ್ನು ಶೇಂಗಾ ತೆಗೆದಿಟ್ಕೋಬೇಕು ಮೇಲೆ ಹಾಕಲಿಕ್ಕೆ. ಶೇಂಗಾ ಇದರೊಳಗೆ ಬಿಡಬಾರ್ದು, ಇವು ಕುದ್ ಕೂಡಲೇ ಏನಾಗ್ತದೆ, ಮೆತ್ತಗಾಗಿ ಹೋಗ್ತಾವೆ ಅವು. ಅದಕ್ಕೆ ಶೇಂಗಾ ಒಂದು ಸ್ವಲ್ಪ ಬೇರೆನೇ ತೆಗೆದಿಟ್ಕೋಬೇಕು. ಇಟ್ಕೊಂಡ್ಬಿಟ್ಟು ಇದಕ್ಕೆ ಈ ಕೆಂಪು ರಾಜಗಿರಿ ಹೆಚ್ಚಿದ್ದೀನಲ್ಲ, ಇದನ್ನು ಹಾಕ್ತಾಯಿದ್ದೀನಿ ನಾನು. ಹಾಕ್ಬಿಟ್ಟು ಇದನ್ನು ಚೆನ್ನಾಗಿ ಏನು ಮಾಡ್ತೀನಿ, ಮಿಕ್ಸ್ ಮಾಡ್ತೀನಿ. ಚಲೋ ಹೊತ್ನಾಗ ತಾಸ್ಕೋಬೇಕಾ ಇದನ್ನು, ಹಸಿ ಹಸಿ ವಾಸನೆ ಹೋಗ್ಬೇಕು ನೋಡಿ ಅದ್ರದ್ದು. ಈಗ ಇದು ಕುದೀತಾ ಇದೆಯಲ್ಲ, ಇದಕ್ಕೆ ನಾನು ಏನು ಮಾಡ್ತೀನಿ, ಸ್ವಲ್ಪ ಹುಣಸೆ ನೀರು ಹಾಕ್ತಾಯಿದ್ದೀನಿ. ಇದಕ್ಕೆ ಹುಣಸೆ ನೀರು ಹಾಕಿಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾ ನೋಡಿ. ಮುದ್ದೆ ಪಲ್ಯ ಅಂದರೆ ಇಷ್ಟು ರೀತಿ ಗಟ್ಟಿ ಅದಕ್ಕೆ ಬರಬೇಕಿದು. ಇದನ್ನು ಏನು ಮಾಡ್ತಾಯಿದ್ದೀನಿ ಈಗ ಡಿಶ್ ಔಟ್ ಮಾಡಿ ತೋರಿಸ್ತಾ ಇದ್ದೀನಿ. ಈಗ ಕುದೀತಾ ಇದೆಯಲ್ಲ, ಈಗ ಒಂದು ಸ್ವಲ್ಪ ಇದಕ್ಕೆ ಇಂಗಿನ ನೀರು ಹಾಕಬೇಕು. ಹಿಂಗು ಹಿಂಗು ಬೆರೆಸ್ಕೊಂಡು, ನೀರಲ್ಲಿ ಬೆರೆಸ್ಕೊಂಡ್ಬಿಟ್ಟು ಇದನ್ನು ಮೇಲೆ ಹಾಕ್ಬೇಕು ಹಿಂಗೆ. ಇದಕ್ಕೆ ಹುಣಸೆಹಣ್ಣು ಮತ್ತು ಇಂಗಿನ ಘಮನೇ ಮೇನ. ನೋಡಿ ಹೆಂಗೆ ಪಟ ಪಟ ಅಂತ ಚೆನ್ನಾಗಿ ಕುದೀತಾ ಇದೆ. ಮೆಂತ್ಯ ಕಾಳು ಮಾತ್ರ ಭಾಳ ಹಾಕ್ಕೋಬೇಡಿ, ಅದು ಕೈಯಾಗಿ ಹೋಗ್ತದೆ. ಸ್ವಲ್ಪ ಅಷ್ಟೇ ಫ್ಲೇವರಿಗೆ ಬರಬೇಕಲ್ಲ ಅಷ್ಟೇ, ಒಂದು 4-5 ಕಾಳು ಹಾಕಬೇಕಷ್ಟೆ. ಆಮೇಲೆ ಇದಕ್ಕೆ ಅರ್ಶಿನ ಪುಡಿ, ಖಾರ ಪುಡಿ, ಸ್ವಲ್ಪ ಡೈಲಿ ಯೂಸ್ ಮಾಡ್ತೀವಲ್ಲ ಆ ಮಸಾಲೆ ಹಾಕಬೇಕು. ನೋಡಿ ಇದು ಕುದೀತಾ ಇದ್ದಾಗ ಇದಕ್ಕೆ ಏನು ಮಾಡ್ತಿದ್ದೀನಿ ನಾನು, ಬೇಯಿಸ್ಕೊಂಡಿದ್ದ ಬೇಳೆ ಹಾಕ್ತಾಯಿದ್ದೀನಿ. ಹಾಕಿಬಿಟ್ಟು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿಬಿಟ್ಟು ನೋಡಿ, ನಾನು ಡಿಶ್ ಔಟ್ ಮಾಡಿದ್ದೀನಿ ಇದನ್ನು ಮುದ್ದೆ ಪಲ್ಯ. ಮುದ್ದೆ ಪಲ್ಯ ಯಾವಾಗಲೂ ಏನು ಮಾಡಬೇಕು, ಸ್ವಲ್ಪ ಗಟ್ಟಿರ್ತದೆ. ಅದ್ರ ಮೇಲೆ ನಾವು ಇದು ಶೇಂಗಾ ಹುರ್ದು ತಗೊಂಡಿದ್ದೀವಲ್ಲ ಅದನ್ನ ಹಾಕ್ತಾಯಿದ್ದೀನಿ. ಮೆತ್ತ ಮೆತ್ತ ಮೆತ್ತಗೆ ಮುದ್ದೆ ಪಲ್ಯ ಮೇಲೆ ಕ್ರಂಚಿ ಕ್ರಂಚಿ ಅದು ಶೇಂಗಾ ತುಂಬ ರುಚಿ ಆಗ್ತದೆ ಇದು. ನೀವು ಒಂದು ಸಲ ಕೆಂಪು ರಾಜಗಿರಿ ತಂದಾಗ ಈ ಥರ ಮಾಡ್ಕೊಂಡು ನೋಡಿ, Thank you, thank you very much. ಈಗ ನೋಡಿ, ನಾನು ಕೆಂಪು ರಾಜಗಿರಿಯ ಮುದ್ದೆ ಪಲ್ಯ ಡಿಶ್ ಔಟ್ ಮಾಡಿದ್ದೀನಿ. ಇದ್ರ ಮೇಲೆ ಪೂರ್ತಿ ಆವಾಗ ಕರಿದು ತಗೊಂಡಿದ್ದೀವಲ್ಲ ಶೇಂಗಾ, ಅವನ್ನ ಹಾಕಿದ್ದೀನಿ. ಮೆತ್ತ ಮೆತ್ತಗಾದ್ರೆ ಬುದ್ಧಿ ಪಲ್ಯ, ಮೇಲೆ ಕ್ರಂಚಿ ಕ್ರಂಚಿ ಆದ್ರೆ ಶೇಂಗಾ. ಇದು ತುಂಬ ಅನ್ನದ ಜೊತೆಗೂ ರುಚಿ ಹತ್ತದ. ನೀವು ರೊಟ್ಟಿ ಚಪಾತಿ ಜೋಡಿನೂ ಹಚ್ಕೊಂಡು ತಿನ್ಬೋದು. ಎಸ್ಪೆಷಲಿ ಇದು ಅನ್ನಕ್ಕೆ, ಬಿಸಿ ಬಿಸಿ ಅನ್ನಕ್ಕೆ ತುಂಬ ಪರ್ಫೆಕ್ಟ್ ಕಾಂಬಿನೇಷನ್ ಇದು. ನೀವು ಒಂದ್ಸಲ ಕೆಂಪು ರಾಜಗಿರಿ ತಂದಾಗ ಈ ಥರ ಬುದ್ಧಿ ಪಲ್ಯ ಮಾಡ್ಕೊಂಡು ನೋಡಿರಿ, ಚಲೋ ಅನಿಸ್ತದ. ಡೆಫಿನೆಟ್ಲಿ ನನಗೆ ನಿಮ್ಗೆ ಅದು ಲೈಕ್ ಆಗ್ತದಂತ ನನಗೆ ಒಂದು ಕಾನ್ಫಿಡೆನ್ಸ್ ಅದ. Thank you, thank you very much.